Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಹೋರಾಟ ಮಾಡಿ, ನಿರಂತರವಾದ ಹೋರಾಟ ಮಾಡಿ ಕಾಯ್ದೆಯಲ್ಲೇ
ಅಮೇರಿಕಾ, ನ್ಯೂಯಾರ್ಕ್, ಇವೆರಡು ಅರೇಬಿಕಾ ಅಂಡ್ ರೋಬಸ್ಟಾ.
ಅಧ್ಯಕ್ಷರು ಹಾಗೂ ಗೌರವಾನ್ವಿತ
ಮಾರ್ಕೆಟ್ ಬಹಳ ಕಡಿಮೆ ಇದೆ. ಏನು ಇದು
ಮಾಡಕ್ಕೆ ನಾವು ಇದೇ ವಿಚಾರ ನಾನು ಅಧ್ಯಕ್ಷ.
ಹಾಗಾಗಿ ಈ ಸಭೆಗೆ ಎಕ್ಸ್ಪೋರ್ಟರ್ಸ್ ಅನ್ನು ಕರ್ಕೊಂಡು ಬರೋಣ. ಕೊಡಗು ಜಿಲ್ಲೆಯ 5 ತಾಲೂಕಿಂದ ಬಂದಂಥ ಎಲ್ಲ ಕಾಫಿ ಬೆಳೆಗಾರರೇ, ಇವತ್ತಿನ ಸಭೆಯ ಉದ್ದೇಶ ಬಹುಶಃ ತಮಗೆಲ್ರಿಗೂ ಈ ವಾಟ್ಸಪ್ ಮುಖಾಂತರನೋ ಪತ್ರದ ಮುಖಾಂತರ ತಿಳಿದಿರ್ಬೋದು. ಇಲ್ಲಿ ತುಂಬ ಜನ ಬಂದಾಗೇನೆ ಒಂದೊಂದು ವಿಚಾರಗಳನ್ನ ನಾವು ಇದೊಂದು ವಿಷಯ ಇದೆ, ನಾನು ಅದಕ್ಕೆ ಒಂದು ಅರ್ಜಿಯನ್ನು ಕೊಡ್ತೀನಿ, ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಆಗಬೇಕು ಅಂತ ಹೇಳಿದ್ರು. ಹಾಗಾಗಿ ಕೆಲವು ಚರ್ಚೆಗಳು ಸಹ ಅರ್ಜಿಗಳು ಸಮೇತ ಬಂದಿದೆ, ಸ್ವೀಕರಿಸಿದ್ವಿ. ಆದರೆ ಇವತ್ತು 1 ಪಾಯಿಂಟ್ ಎಜೆಂಡಾದಲ್ಲಿ ಮಾತ್ರ ಈ ಸಭೆಯನ್ನು ಕರೆದಿದ್ದೀವಿ, ಅದಕ್ಕೆ ಸೀಮಿತಪಡಿಸೋಣ ಅಂತೇಳಿ ತಮ್ಮೆಲ್ಲರೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಕಾಫಿ ಬೆಲೆ ಏನು ನಮ್ಮ ಇಂಟರ್ನ್ಯಾಷನಲ್ ಮಾರ್ಕೆಟ್ ಡಿಸೈಡ್ ಮಾಡುತ್ತೆ. ನ್ಯೂಯಾರ್ಕ್ ಮತ್ತು ಲಂಡನ್ ಮಾರ್ಕೆಟ್ಸ್ ನಮ್ಮ ಕಾಫಿಯ ಬೆಲೆಯನ್ನು, ಅಲ್ಲಿ ಬೆಲೆ ರೈಸ್ ಆದ್ರೂ ಸಮೇತ ಇಲ್ಲಿಯ ಲೋಕಲ್ ಬೈಯಿಂಗಲ್ಲಿ ನಮಗೆ ಇಲ್ಲ, ನಮಗೆ ಎಕ್ಸ್ಪೋರ್ಟ್ ಆರ್ಡರ್ಸ್ ಇಲ್ಲ, ಇಲ್ಲ ನಾವು ಇಷ್ಟಕ್ಕೆ ಖರೀದಿ ಮಾಡೋದು. ಈ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗೋದು EP price ನಮಗೆ ಏನು 200 300 ಇರಬೇಕಾರಲ್ಲ, ಒಂದು 400 430 ಬರುವಾಗ ಹೋದ ವರ್ಷನೂ ಸಮೇತ ಇದೇ ಥರದ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಯಾವುದೇ ಟ್ರೇಡರ್ಸ್ನ ಕೇಳಿದ್ರೆ, ಯಾವುದೇ ಎಕ್ಸ್ಪೋರ್ಟರ್ಸ್ನ ಕೇಳಿದ್ರು, ಕ್ಯೂರಿಂಗ್ ವರ್ಕ್ಸ್ ಮಾಲೀಕರನ್ನ ಕೇಳಿದ್ರು ಸಮೇತ ಇಲ್ಲ, ನಮಗೆ ಆರ್ಡರ್ಸ್ ಇಲ್ಲ, ನಮ್ಮದು ಆರ್ಡರ್ಸ್ ಎಲ್ಲ ಫುಲ್ಫಿಲ್ ಆಗಿದೆ, ಇನ್ನು ನಮಗೆ ಹೊಸದಾಗಿ ನಮ್ಮ ಖರೀದಿ ನಾವು ಸ್ಟಾರ್ಟ್ ಮಾಡಲಿಲ್ಲ, ಹಾಗಾಗಿ ಈ ರೇಟಿಗೆ ನಾವು ತಗೊಳ್ಳಲ್ಲ, 50 ರೂಪಾಯಿ 60 ರೂಪಾಯಿ EP price ಕಡಿಮೆ ಏನಿದೆ ಅದಕ್ಕೆ ಬೇಕಾದ್ರೆ ನಾವು ಖರೀದಿ ಮಾಡ್ತೀವಿ ಅಂತ ಹೇಳುವಂಥದ್ದು. ಆದರೆ ಹೋದ ನಮ್ಮ ಮಾರ್ಚಲ್ಲಿ, ಸೆಪ್ಟೆಂಬರಲ್ಲಿ, ಮಾರ್ಚ್ ಏಪ್ರಿಲ್ ಸಮೇತ ಈ ಪ್ರೈಸ್ ಹೈಕ್ ಆಗ್ತಾ ಬಂದಾಗ ಸಮೇತ ಖರೀದಿ ಮಾಡಿದ್ದಾರೆ. ಹಾಗಾಗಿ ಈ ಸಭೆಗೆ ಎಕ್ಸ್ಪೋರ್ಟರ್ಸನ್ನು ಕರ್ಕೊಂಡು ಬರೋಣ. ಇದರಲ್ಲಿ ಏನು ರಸ್ತೆ ತಡೆ ಮಾಡೋದು, ಹೋರಾಟ ಮಾಡೋದು, ಈ ರೈತ ಸಂಘದೋ ಅಲ್ಲ ನಮ್ಮ ರೈತರ ಬೇರೆ ಬೇರೆ ಹೋರಾಟಗಳ ಥರದಲ್ಲಿ ಈ ಹೋರಾಟನ ತಗೊಂಡು ಹೋಗುವಂಥದ್ದಲ್ಲ. ಇದು ಯಾಕೆ ಈ ಥರ ಆಗ್ತಾ ಇದೆ, ಇದನ್ನ ಮುಕ್ತವಾದಂಥ ಚರ್ಚೆನ ಆ ಎಕ್ಸ್ಪೋರ್ಟರ್ಸ್ ಇಂದನೂ ಸಮೇತ ಕೇಳೋಣ, ಅವ್ರಿಗೇನು ಹೇಳುವಂಥದ್ದು ಇದೆ ಅಂತ ಹೇಳುವಂಥದ್ದು. ನಿನ್ನೆ ಮೊನ್ನೆಯಿಂದ ನಾನೊಂದು 10 ಎಕ್ಸ್ಪೋರ್ಟರ್ಸ್ಗೆ ಕರೆ ಮಾಡಿ, ಇನ್ಕ್ಲೂಡಿಂಗ್ ಟಾಟಾ ಕಾಫಿ, ತುಂಬ ಜನ ಬ್ಯಾಂಗ್ಳೂರಲ್ಲಿ based exporters, Chennai based exporters, ಇವ್ರ ಹತ್ರ ಸಮೇತ ಮಾತಾಡಿ ಕೆಲವರು ರಿಕ್ವೆಸ್ಟ್ ಮಾಡಿದ್ರು, ನಮಗೊಂದು ಮೇಲ್ ಕಳಿಸಿ, ಇದನ್ನ ನಾವು ಅಫಿಷಿಯಲಿ ಒಂದು ಡಿಸಿಷನ್ ತೆಗಿಬೇಕಾಗುತ್ತೆ, ನಾವು ಕುಶಾಲನಗರದಿಂದಲೇ ಇರೋರು ನಮಗೆ ಡೈರೆಕ್ಟ್ ಆಗಿ ಇದಕ್ಕೆ ಆಕ್ಸೆಸ್ ಆಗಿ ಬರ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಅದನ್ನು ಕೂಡ ಅದನ್ನ ಒಂದು ಮೇಲ್ ಕಳಿಸುವಂಥದ್ದು, ಮತ್ತೆ ಡೈರೆಕ್ಟ್ ಆಗಿ ಟೆಲಿಫೋನಿಕ್ ಕಾನ್ವರ್ಸೇಷನ್ ಅಲ್ಲಿ ಸಮೇತ ಮಾತಾಡ್ತಾ ಸಮೇತ ಅವ್ರ ಹತ್ರ ಇನ್ವೈಟ್ ಮಾಡಿದ್ವಿ. ಕೆಲವರು ರೀಸನ್ಸ್ ಕೊಟ್ಟರು, ವೀಕೆಂಡ್ ಇರೋದಕ್ಕೋಸ್ಕರ ನನಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮದು ಪ್ರೀ ಶೆಡ್ಯೂಲ್ಡ್ ಏನೆಲ್ಲ ಪ್ರೋಗ್ರಾಮ್ಸ್ ಇದೆ ಅಂತ ಹೇಳುವಂಥದ್ದು. ಕಾಫಿ ಬೋರ್ಡ್ ಅವ್ರನ್ನೂ ಸಮೇತ ಇನ್ಕ್ಲೂಡಿಂಗ್ ನಮ್ಮ DDನೂ ಇದು ಮಾಡಿದ್ವಿ. ಕಾಫಿ ಬೋರ್ಡಲ್ಲೂ ಎಕ್ಸ್ಪೋರ್ಟ್ ವಿಂಗ್ ಬ್ಯಾಂಗ್ಳೂರಲ್ಲಿರೋರು ಅವ್ರ ಜೊತೆನೂ ಸಮೇತ ಮಾತಾಡಿ ಅವ್ರನ್ನೂ ಬರುವಂಥದ್ದು ಆಗಿದ್ರು. ಎಲ್ಲ ಈ ಶನಿವಾರ ಬಂದಿದ್ದಕ್ಕೋಸ್ಕರ ತುಂಬ ಜನರ ರೀಸನ್ಸ್ ನಮಗೆ ನಾವು ಟ್ರೈ ಮಾಡ್ತೀವಿ, ಯಾರನ್ನಾದ್ರೂ ಒಬ್ಬರನ್ನ ಕಳಿಸ್ತೀವಿ ಅಂತ. ಹಾಗಾಗಿ ಯಾರಾದರೂ ಎಕ್ಸ್ಪೋರ್ಟ್ ಸೈಡಿಂದ ಕುಶಾಲನಗರ ಭಾಗದಿಂದ ಇಲ್ಲಿ ಯಾರಾದರೂ ಬಂದಿದ್ರೆ, ಇಲ್ಲ ಒಂದೊಂದು ಕಂಪ್ನಿ ಎಕ್ಸ್ಪೋರ್ಟ್ ಕಂಪ್ನಿದು ರೆಪ್ರೆಸೆಂಟೇಷನ್ ಯಾರಾದರೂ ಇಲ್ಲಿ ಬಂದಿದ್ರು ಸಮೇತ ನಮಗೆ ಇಂಡಿವಿಜುವಲ್ ಆಗಿ ಅವ್ರನ್ನ ಯಾರನ್ನ ಕಳಿಸಿದ್ದಾರೆ ಅಂತ ಗುರುತರ್ಚಿಕೆ ಆಗೋದಿಲ್ಲ. ದಯಮಾಡಿ ಕೈ ರೈಸ್ ಮಾಡಿ ತಾವು ವೇದಿಕೆಗೆ ಬರೋದು ಸೂಕ್ತ ಅಂತ ನಾನು ತಮ್ಮನ್ನ ವೇದಿಕೆಗೆ ಬರ ಮಾಡ್ತೀನಿ. ಬಹುಶಃ ಯಾರನ್ನು ಕಾಣ್ತಾ ಇಲ್ಲ. ಹಾಗಾಗಿ ಇವತ್ತು ಒಂದಗಾರರಿಗೆ ನಷ್ಟ ಆಗ್ತಾ ಇದೆ. ಬೆಳೆಗಾರರನ್ನ ಏನು ನಮ್ಮ ಕಾಫಿನ ನಾವು ಒಂದು ವರ್ಷ ಪೂರ್ತಿ ಕಷ್ಟಪಟ್ಟು ಅದಕ್ಕೆ ಇವತ್ತೇನು ನಮ್ಮ ಲೇಬರ್ ವೇಜಸ್ ಹೈಕ್ ಆಗಿದೆ, ಏನು ನಮ್ಮ ರಸಗೊಬ್ಬರಗಳ ಬೆಲೆ ಜಾಸ್ತಿ ಆಗಿದೆ, ಇವೆಲ್ಲವನ್ನ ಸಹಿಸ್ಕೊಂಡು ಬರೀ ಆಳುಗಳ ಕೂಲಿ ಮಾತ್ರ ನಾವು 800 1000 ಕೊಡೋದಲ್ಲ, ಅದ್ರ ಜೊತೆಗೆ ಹೊಸ ಪದ್ಧತಿ ಒಂದು ಜೀಪ್ ಟ್ಯಾಕ್ಸಿ ದಿನಕ್ಕೆ 3,000, ದಿನಕ್ಕೆ 2,000 ಇದು ಸಮೇತ ಹೋಗ್ತಾ ಇರುವಂಥದ್ದು. ಇದು ನಾನು ಒಂದು ಹೋದ ಹೋರಾಟದಲ್ಲಿ ಹೇಳಿದ್ದೆ, ಬಹುಶಃ ಇದೇ ತರ ಈ ವನ್ಯಪ್ರಾಣಿಯ ಒಂದು ಹಾವಳಿ ಮತ್ತೆ ಕಾಫಿ ನಾವು ಏನು ಕುಯ್ದು ಬೆಲೆ ಇಂಟರ್ನ್ಯಾಷನಲ್ ಬಂದ್ರು ಲೋಕಲ್ ಮಾರ್ಕೆಟ್ ಅಲ್ಲಿ ತಗೊಳ್ಳೋದಿಲ್ಲ, ನಾವು ಅವ್ರು ಕೇಳಿದಂತ ಮಟ್ಟಕ್ಕೆ. ಈಗ ನಮ್ಮ ಫಾರ್ಮ್ ಬಿಲ್ ಬಂತು ಯಾವಾಗ 2022 ಅಲ್ಲಿ ಹೊಸದಾಗಿ ನಮ್ಮ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಫಾರ್ಮ್ ಬಿಲ್ ಬಂತು. ಅದು ಮೋದಿ ಸರ್ಕಾರ, ನಮ್ಮ ಮೋದಿಯವರು ಅದನ್ನ ನಿಲ್ಲಿಸಿದ್ರು. ಎಲ್ಲ ಬಹಳಷ್ಟು ಡೆಲ್ಲಿಯಲ್ಲಿ ರೈತ ಪರ ಸಂಘಟನೆಗಳ ಹೋರಾಟ ಒಂದು ವರ್ಷ ತನಕ ನಡೆದು ನಿಲ್ತು. ನಾವು ಅದು ಆ ಕಾಯ್ದೆ ಬಂದಾಗಲೂ ತಿಳ್ಕೊಂಡ್ವಿ, ನಮಗೆ ಹೊಸ ಕಾಯ್ದೆ, ನಮ್ಮ ಬೆಳೆದಂಥ ಬೆಳೆನ ಎಲ್ಲಿ ಬೇಕಾದ್ರೆ ಮಾರಾಟ ಮಾಡ್ಬೋದು, ಯಾರಿಗೆ ಬೇಕಾದ್ರೆ ಮಾರಾಟ ಮಾಡ್ಬೋದು, ಯಾವ ದೇಶಕ್ಕೆ ಬೇಕಾದ್ರೆ ಕೊಡ್ಬೋದು, ಯಾವ ರಾಜ್ಯಕ್ಕೆ ಬೇಕಾದ್ರೆ ಕೊಡ್ಬೋದು, ಯಾರನ್ನೂ ಬೇಕಾದ್ರೆ ಬಂದು ಇಲ್ಲಿ ನಮ್ದು ಖರೀದಿ ಮಾಡ್ಬೋದು ಅಂತ. ಬಟ್ ಇವತ್ತು ನಮ್ದು ಕಾಫಿ ಇದೆ ಓಪನ್ ಮಾರ್ಕೆಟ್. ಓಪನ್ ಮಾರ್ಕೆಟ್ ಆಗಿದ್ರೂ ಸಮೇತ ಯಾರೋ ಒಬ್ಬರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಬೇರೆ ಇನ್ನಿತರ ಬೆಳೆಗಳೆಲ್ಲ ನಮ್ಮ RMCಯ ಮುಖಾಂತರ ಒಂದು ಮಾರಾಟಕ್ಕೆ ಬರುತ್ತೆ, ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ದಲ್ಲಾಳಿಗಳು ಅದನ್ನ ಕಂಟ್ರೋಲ್ ಮಾಡ್ತಾರೆ ಅಂತ ಹೇಳ್ತಾರೆ. ಇವತ್ತು ಕಾಫಿನೂ ಇದೇ ತರ ಇದೆ. ನಮ್ಮ ಕುಶಾಲನಗರದಲ್ಲಿ ನಮ್ಮ ಯಾವ ದೇಶದ ಯಾವ ಭಾಗಕ್ಕೂ ಸಮೇತ ಕಾಫಿ ಹೋಗುವಂತ ಕ್ಯೂರರ್ಸ್ ಇದ್ದಾರೆ, ಎಕ್ಸ್ಪೋರ್ಟರ್ಸ್ ಇದ್ದಾರೆ, ಬೇರೆ ಬೇರೆ ದೇಶದಲ್ಲಿರುವಂಥ ಎಕ್ಸ್ಪೋರ್ಟರ್ಸ್ ಕನೆಕ್ಟಿವಿಟಿನೂ ಇದೆ. ಎಲ್ಲಿಗೆ ಬೇಕಾದ್ರೆ ಕಾಫಿ ಹೋಗುತ್ತೆ. ಆದ್ರೆ ಇವತ್ತೇನಾಗ್ತಾ ಇದೆ, ಇಲ್ಲೂ ಸಮೇತ ಯಾವುದೋ ಒಂದು ದಳ್ಳಾಳಿಯ ಒಂದು ವ್ಯವಸ್ಥೆಯಲ್ಲಿ ಕಾಫಿಯ ಒಂದು ಬೆಲೆಯನ್ನ ಕಂಟ್ರೋಲ್ ಮಾಡುವಂಥದ್ದು ಆಗ್ತಾ ಇದೆ. ಇದನ್ನ ನಾವು ಯಾವ ರೀತಿಲಿ, ತಾವೆಲ್ಲ ಬೆಳೆಗಾರರು ಬಂದಿದ್ದೀರಾ, ಏನು ನಾವು ವೇದಿಕೆಯಲ್ಲಿ ಕೂತಂಥವರೇ ಇದಕ್ಕೆ ಒಂದು ತೀರ್ಮಾನವನ್ನು ತರಬೇಕಂತಲ್ಲ. ನಿಮ್ಮೆಲ್ಲರ ಒಬ್ಬೊಬ್ಬರಿಗೆ 5 ನಿಮಿಷ ಸಮಯಾವಕಾಶ ತಗೊಳ್ಳಿ, ಡಿವಿಯೇಟ್ ಆಗೋದು ಬೇಡ. ಏನು ಮೇಯ್ನ್ ಇಶ್ಯೂ ಇದೆ ಅದನ್ನ ಮಾತ್ರ ಒಳಪಡ್ತಾ ಮಾತಾಡುವಂಥದ್ದಾಗ್ಲಿ. ಕೆಲವರು ಮಾತಾಡ್ಬೋದು. ಈಗ ನಿನ್ನೆ ಹಲವಾರು ನನಗೊಂದು ವಾರದಿಂದ ಕರೆಗಳು ಬಂತು, ನೀವು ಹೋರಾಟ ಕರೆದಿದ್ದೀರಾ, ಆಯ್ತು, ನಿಮ್ಮನ್ನ ಕಾಫಿನ ಏನು ಎಕ್ಸ್ಪೋರ್ಟರ್ಸ್ ಬಂದು ನಿಮ್ಮ ಮನೆಯಿಂದ ಕೊಡಪ್ಪ ನನಗೆ ಕಾಫಿಯಿಂದ ತಗೊಂಡು ಹೋಗ್ತಾ ಇದ್ದಾರೆ, ನೀವು ತಾನೇ ಕೊಡೋದು, ನೀವು ಕೊಟ್ಟ ಮೇಲೆ ತಾನೇ ಇದಾಗೋದು, ಬೇಡ ಕೊಡೋಕ್ಕೆ ನಿಮ್ಗೆ ಯೋಗ್ಯವಾದ ಬೆಲೆ ಸಿಕ್ಕದೋದ್ರೆ ನೀವು ಇಟ್ಕೊಳ್ಳಿ ಅಂತ ಹೇಳುವಂಥದ್ದು. ಬಹುಶಃ ಎಲ್ಲೋ ಅವರು ಒಂದು ಪಾರ್ಟ್ನರ್ ಆಗಿದ್ದಿರ್ಬೋದು ಈ ಖರೀದಿದಾರರ ಜೊತೆಯಲ್ಲಿ ಅಂತ ನಾನು ಅನ್ಕೊಂಡೆ. ಆಯ್ತು, ಅದನ್ನ ಚರ್ಚೆ ಮಾಡೋಣ, ನೀವು ಅಲ್ಲೇ ಮೀಟಿಂಗಲ್ಲಿ ಕರೆದೀವಿ, ಅಲ್ಲಿ ಬಂದು ಮಾತಾಡೋಣ ಅಂತ ಹೇಳುವಂಥದ್ದು. ಈಗ ಅದು ಒಂದು ಪ್ರಶ್ನೆ ಅಲ್ಲ, ನೀವು ಮನೇಲಿ ಇಟ್ಕೊಳ್ಳೋದು ಮಾರೋದು. ಈಗ ಒಂದು ಎಕ್ಸ್ಪೋರ್ಟರ್ಸ್ ಅಂತ ಹೇಳಿದ ಮೇಲೆ ಸಾರ್ವಜನಿಕ ವಲಯದಲ್ಲಿ ಅವರು ಏನು ಅವರ ಎಕ್ಸ್ಪೋರ್ಟಿಂಗ್ ಕಂಪ್ನೀಸ್ ಅವ್ರು ಖರೀದಿ ಮಾಡ್ತಾರೆ, ಅವರು ಈ ದೇಶದ ಕಾನೂನು ಅಡಿಯಲ್ಲಿ ವ್ಯವಸ್ಥೆಗಳನ್ನ ಮಾಡುವಂಥವ್ರು. ಇದನ್ನ ಸ್ವಲ್ಪ ಗೌರ್ಮೆಂಟ್ ಆಫೀಷಿಯಲ್ಸು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಇಬ್ಬರು ಮೂರು ಜನ ಕರೆ ಮಾಡಿ ಕೇಳಿದ್ರು, ಏನು ನಿಮ್ಮ ಮೇನ್ ಎಜೆಂಡಾ ಏನು, ಈ ಮೀಟಿಂಗ್ ನೀವು ಕರೀತೀರಾ, ಏನು ಅದರ ಮುಂದಿನ ನಡೆ ಏನು, ಹೇಗೆ, ಯಾವ ಥರದ ಒಂದು ತೀರ್ಮಾನಕ್ಕೆ ಯಾವ ಥರ ಎಜೆಂಡಾಗಳನ್ನ ಫಿಕ್ಸ್ ಮಾಡಿದ್ದೀರಾ ಇದಕ್ಕೆ ಅಂತ ಹೇಳೋದು. ಅದು ಮೀಟಿಂಗ್ ಕಳೆದ ಮೇಲೆ ನಾವು ನೋಡೋಣ ಅಂತ ಹೇಳುವಂಥದ್ದು. ಕಾಫಿ ಬೋರ್ಡ್ ಅವ್ರ ಹತ್ರನೂ ನಾವು ಚರ್ಚೆಗಳನ್ನ ಮಾಡಿದ್ದೀವಿ. ಇದು ಇವತ್ತೊಂದು ಪ್ರಿಲಿಮಿನರಿ ರೌಂಡ್ ಒಂದು ಮೀಟಿಂಗ್. ಯಾವ ಥರದಲ್ಲಿ ನಾವು ಏನು, ಯಾವ ನಮ್ಮ ಗ್ರೋವರ್ಸ್ ಒಂದು ಸಜೆಷನ್ಸ್ ಏನಿದೆ, ನೀವು ಯಾವ ಯಾವ ಥರದಲ್ಲಿ ಏನು ಮಾಡೋಣ ಅಂತ ಹೇಳುವಂಥದ್ದು ಹಲವಾರು ತಿಳಿದವರು ಇದ್ದೀರಾ. ನೀವು ಕೊಟ್ಟಂಥ ಸಲಹೆಗಳನ್ನ ತಗೊಂಡು ಇದನ್ನ ಎಕ್ಸ್ಪೋರ್ಟರ್ಸ್ ಜೊತೆ ನಿನ್ನೆ ಮೊನ್ನೆ ಎಲ್ಲ ಚರ್ಚೆ ಮಾಡಿದಾಗ ಅವ್ರ ಭಾಗದಿಂದನೂ ಕೆಲವು ವಿಷಯಗಳೆಲ್ಲ ಬಂತು. ನಮ್ಮದು ಎಕ್ಸ್ಪೋರ್ಟೇ ಕಂಪ್ಲೀಟ್ ಆಗಿದೆ, ಇನ್ನು ನಾವು ಖರೀದಿ ಮಾಡುವಾಗಿಲ್ಲ, ಇನ್ನು ನಮ್ದು ಏನೇ ಇದ್ರೂ ಅಕ್ಟೋಬರ್ ಡಿಸೆಂಬರ್ ಲೈನಲ್ಲಿ ನಮ್ದು ಇದು ಮಾಡೋ ಕಾಫಿ ಕಲೆಕ್ಷನ್ಸ್ ನಮ್ದು ಸ್ಟಾರ್ಟ್ ಮಾಡ್ತೀವಿ. ಇನ್ನು ಕೆಲವರು ನೆಸ್ಲೆಗೂ ಇಂಥವ್ರೆಲ್ಲ ಮಾತಾಡಿ ನಮ್ದು ಆಲ್ರೆಡಿ ನಮ್ಮದು ಕಂಪ್ಲೀಟ್ ಏನು ಆರ್ಡರ್ಸ್ ಇತ್ತು ಅದು ಫುಲ್ಫಿಲ್ ಆಗ್ಬಿಟ್ಟಿದೆ ಅಂತ ಹೇಳುವಂಥದ್ದು. ನಾವು ಒಂದೇ ಪ್ರಶ್ನೆ, ನಾವು ಜಿಲ್ಲಾಡಳಿತನೂ ಸಮೇತ ಮಾತುಕತೆಗೆ ಬಂದಾಗ ನಾವು ಹೇಳಿದ್ವಿ, ಆ ಪ್ರೈಸಿಗೆ ಅವರು ಏನು ಖರೀದಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ, ಇದು 2,000 ರೂಪಾಯಿ 1,500 ರೂಪಾಯಿ ನಮಗೆ ಕಾಫಿ ಬೆಲೆ ಇದ್ದಾಗ 365 ದಿವಸನೂ ನೀಟಾಗಿ ಅದೇ ರೇಟಲ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ಏನಿದೆ ಅದೇ ಸ್ಟೇಟಲ್ಲಿ ಇದರಲ್ಲಿ ಕಲೆಕ್ಟ್ ಮಾಡಿದ್ದಾರೆ. ಎಲ್ಲೂ ನಮ್ದು ಆರ್ಡರ್ ಮುಗ್ದೋಗ್ಬಿಟ್ಟಿದೆ, ನಮ್ದು ಆಯ್ತು, ನಮ್ದು 100 ಲೋಡ್ ಕಾಫಿ ಇತ್ತು, ನಮ್ದು ಮುಗ್ದಿದೆ ಅಂತ ಹೇಳುವಂಥದ್ದು ಇರಲಿಲ್ಲ. ಯಾಕೆ EP price 400, 430 jump ಆದಾಗ ಮಾತ್ರ ಇದು ಬರುತ್ತೆ? ಹೋದ ವರ್ಷನೂ ಬಂತು, ಈ ವರ್ಷನೂ ಬಂತು. ಆದರೆ ನಾವು ಕಾಫಿ ಜನವರಿಯಲ್ಲಿ, ನಾವು ಡಿಸೆಂಬರ್ ಜನವರಿ ಹಾರ್ವೆಸ್ಟ್ ಆದ ನಂತರ ಇದೇ ಬೆಲೆ ಬಂದಿದ್ದಕ್ಕೆ ಖರೀದಿ ಮಾಡಿದ್ದಾರೆ. ಆ ಸಂದರ್ಭದಲ್ಲೂ ಇದು ಮಾಡಿದ್ದಾರೆ. ಡಾಲರ್ ರೇಟು ಅಷ್ಟೇ ಇತ್ತು. ಸೊ ಇದಕ್ಕೆ ತಾವೆಲ್ಲ ಒಂದೊಂದು ಫೀಡ್ಬ್ಯಾಕ್ನ ಕೊಡಿ. ಕೊನೆಯದಾಗಿ ಏನಾದರೆ ಇದನ್ನ ಸರ್ಕಾರದ ಮುಂದೆ ತಗೊಂಡು ಹೋಗುವಂಥ ಸಂದರ್ಭದಲ್ಲಿ ಕಾಫಿ ಬೋರ್ಡ್ CEO ಸಮೇತ ಇದನ್ನ ಒಂದು ಮೀಟಿಂಗ್ ಕೂತ್ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಅವ್ರ ಜೊತೆಲೂ ಇದನ್ನ ಮುಂದಿನ ದಿನಗಳಲ್ಲಿ ಒಂದು ಚರ್ಚೆಗೆ ತಗೊಳ್ತೀವಿ. ಅಂತ ಯಾರು ಎಕ್ಸ್ಪೋರ್ಟರ್ಸ್ ಇರ್ತಾರೆ, ಖರೀದಿದಾರರು ಇರ್ತಾರೆ, ಇಂಟರ್ನ್ಯಾಷನಲ್ ಮಾರ್ಕೆಟ್ ಏನು ಡಿಸೈಡ್ ಆಗುತ್ತೋ ಅದಕ್ಕೆ ಪರ್ಚೇಸ್ ಮಾಡುವಂಥದ್ದು ಅವರಿಗೆ ಆಗೋದಿಲ್ಲ, ನಮ್ಮ ಖರೀದಿ ಮುಗೀತು ಅಂದರೆ ಅವರ ಪರವಾನಗಿನ ರದ್ದು ಮಾಡುವಂತನ ನಾವು ಸರ್ಕಾರಕ್ಕೂ ಹಾಗೂ ಜಿಲ್ಲಾಡಳಿತಕ್ಕೂ ಒತ್ತಾಯ ಮಾಡುವಂಥದ್ದು ಸಮೇತ ಒಂದು ಭಾಗದ ಚರ್ಚೆ ಆಗಿದೆ. ಹಾಗಾಗಿ ಮುಂದಕ್ಕೆ ತಮ್ಮ ಸಲಹೆಗಳನ್ನ ತಗೊಂಡು ಅಲ್ಲಿಂದ ಕೊನೆಗೆ ಒಂದು ನಾವು ಇದಕ್ಕೆ ಯಾವ ರೀತಿಯಲ್ಲಿ ರೂಪರೇಷೆಗಳನ್ನ ಮಾಡ್ಬೋದು ಅಂತ ಹೇಳುವಂಥ ಒಂದು ಕನ್ಕ್ಲೂಷನ್ಗೆ ಬರೋಣ. ತಾವೆಲ್ರಿಗೂ ಮಾತಾಡಲಿಕ್ಕೆ ಅವಕಾಶ ಇದೆ. ನಾವು ಅದನ್ನೆಲ್ಲ ಒಂದು ನೋಟ್ ಡೌನ್ ಮಾಡಿಕೊಂಡು ಇವತ್ತಿನೊಂದು ಮಿನಿಟ್ಸ್ ಆಫ್ the ಮೀಟಿಂಗ್ನು ಸಮೇತ ನಾವು ಮಾಡ್ತಾ ಇದ್ದೀವಿ. ಹೆಚ್ಚಿನ ಇದು ಅವಕಾಶ ಮುಂದೆ ಸಭೆಗಳು ಮಾಡಿದ್ರಲ್ಲ, ಏನೇ ಹೋರಾಟನೋ ಇನ್ನೊಂದು ಅವ್ರು ಕೇಳತ್ತೆ ಒಂದ್ಸತಿ ಧ್ವನಿ ಪಡಿಸ್ತಾರೆ. ಇನ್ಸ್ಟೆಂಟ್ ಕಾಫಿ ತರನೇ ಕಾಫಿ ಬೆಳೆಗಾರರು ಈ ಒಂಥರ ಇನ್ಸ್ಟೆಂಟ್ ಬೆಳೆಗಾರರಾಗ್ಬಿಟ್ಟಿದ್ದಾರೆ ನೋಡಿ. ಒಂದು ಮುಖ್ಯವಾದಂಥ ವಿಷಯ, ಒಂದ್ ಸ್ವಲ್ಪ ಕೂತ್ಕೊಳ್ಳೋಣ, ಬಹುಶಃ ಕೂರ್ಲಿಕ್ಕೆ ಚೇರ್ ಇಲ್ದಂತ ವಯಸ್ಸಾದವರಾದ್ರೆ ಅವ್ರಿಗೆ ಒಂದು ಎಕ್ಸ್ಕ್ಯೂಸ್ ಕೊಡೋಣ. ಹಾಗಾಗಿ ಇನ್ಸ್ಟೆಂಟ್ ಬೆಳೆಗಾರರಿಗೆ ನಾವು ಹೆಂಗೆ ಈಗ ಇನ್ಸ್ಟೆಂಟ್ ಸಲಹೆಗಳನ್ನ ಕೊಡೋದು ಅನ್ನೋದು ಸ್ವಲ್ಪ ಯೋಚನೆ ಮಾಡುವಂಥದ್ದೇ ಆಗ್ಲಿ. ತಮ್ಮ ಹಲವಾರು ಜನ ಸಲಹೆಗಳನ್ನ ಕೊಟ್ಟಂಥದ್ದನ್ನೆಲ್ಲ ನಾವು ತಗೊಂಡಿದ್ದೀವಿ. ತುಂಬಾ ಜನ ಒಳ್ಳೆ ಒಳ್ಳೆ ಉತ್ತಮ ಸಲಹೆಗಳನ್ನ ಕೊಟ್ಟರು. ಒಂದು ಕ್ಲಾರಿಫಿಕೇಶನ್, ನಮ್ಮ ಸ್ನೇಹಿತರ ಹೆಸರು ಗೊತ್ತಾಗ್ತಾ ಇಲ್ಲ, ಮಂದಣ್ಣ ಅವರು ಮತ್ತೆ ನಮ್ಮ ವಕೀಲರು ಮಾತಾಡಿದ್ರು. ಯಾವುದು ಕಾಫಿ ಬೋರ್ಡಿಂದ ಇವರ ಏನು ಎಕ್ಸ್ಪೋರ್ಟ್ ಪರವಾನಗಿ ಕೊಡುವಂಥ ಲೈಸೆನ್ಸ್ ರದ್ದು ಮಾಡೋದು ಅಂತ. ಆದರೆ ಕಾಫಿ ಬೋರ್ಡು ಎಕ್ಸ್ಪೋರ್ಟರ್ಸ್ಗೆ ಲೈಸೆನ್ಸ್ ಕೊಡೋದಿಲ್ಲ, ಅವರು ಬರೀ ಕ್ಯೂರಿಂಗ್ ವರ್ಕ್ಸಿಗೆ ಮಾತ್ರ ಕೊಡ್ತಾರೆ. ಒಂದು ಸರ್ಟಿಫಿಕೇಟ್ ಅಷ್ಟೇ ಅದು ನಿನ್ನೆ. ಮತ್ತೆ ಅವ್ರದ್ದು ಎಲ್ಲ ಕಾಫಿ ಬೋರ್ಡ್ದು ಪವರ್ಸ್ನೆಲ್ಲ ಕಟ್ ಡೌನ್ ಮಾಡಿಬಿಟ್ಟಿದ್ದಾರೆ. ಯಾವುದು ಅವರ ಕೈಲಿ ದೊಡ್ಡ ಗ್ರಿಪ್ ಇಲ್ಲ. ಇದನ್ನು ನಿನ್ನೆ ಮೊನ್ನೆನೂ ನಾನು ಬ್ಯಾಂಗ್ಳೂರ್ ಆಫೀಸ್ ಜೊತೆಲಿ ನಿರಂತರವಾಗಿ ವಿಚಾರಗಳನ್ನ ಮಾತಾಡ್ತಾ ಬಂದಿದ್ದೀನಿ. ಸೊ ಹಾಗಾಗಿ ಅವ್ರನ್ನು ಈ ಪ್ರಶ್ನೆಗಳನ್ನ ನಾನು ಕೇಳಿದ್ದೆ, ಯಾಕೆ ನೀವು ಅವ್ರು ಯಾರು ನಮಗೆ ಕಾಫಿ ತಗೊಳಕ್ಕಾಗಲ್ಲ, ನಮ್ಗೆ ಈಗ ನಮ್ಮ ಆರ್ಡರ್ಸ್ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ, ಅಂಥವ್ರದ್ದೆಲ್ಲ ನೀವು ಸ್ವಲ್ಪ ಲೈಸೆನ್ಸ್ನ ನೀವು ರದ್ದು ಮಾಡ್ಬೋದಲ್ಲ ನಮ್ಮ ಬೇಡಿಕೆ ಮೇಲೆ, ಒಂದು ಅದಕ್ಕಾಗ್ಬೇಕಾದ್ರೆ ಯಾವ ರೀತಿಯಲ್ಲಿ ನಾವು ಬೇಡಿಕೆ ಸಲ್ಲಿಸಬೇಕು, ಯಾವ ರೀತಿಯಲ್ಲಿ ಹೋರಾಟಗಳನ್ನ ಇದು ಮಾಡಬೇಕು, ಖಂಡಿತ ಎಲ್ಲ ರೈತರು ರೆಡಿಯಾಗಿದ್ದಾರೆ ಅಂದಾಗ ನಮ್ಮ ಪವರ್ಸ್ನೇ ಎಲ್ಲ ಕಟ್ ಡೌನ್ ಮಾಡಿಬಿಟ್ಟಿದ್ದಾರೆ. ಒಂದು ಕ್ಯೂರಿಂಗ್ ವರ್ಕ್ಸಿಗೆ ಅದು ಆ ಕ್ವಾಲಿಟಿ ಮತ್ತೆ ಗ್ರೇಡಿಂಗ್ ಇದಕ್ಕೆಲ್ಲ ಆಗಿ, ಮತ್ತೆ ಅವರಿಗೆ ಏನು ಕ್ಯೂರಿಂಗ್ ವರ್ಕ್ಸ್ ಈಗ ಸ್ಟಾರ್ಟ್ ಮಾಡಿದ್ರೆ ದೊಡ್ಡ ಸಬ್ಸಿಡಿನೂ ಇದೆ ಅಲ್ವಾ, ಈ ಮಟ್ಟಕ್ಕೆ ನಮ್ಮನ್ನೊಂದು ಸಣ್ಣ ಮಟ್ಟದಲ್ಲಿ ಇಟ್ಕೊಂಡಿದ್ರಷ್ಟೇ, ಎಲ್ಲ ಪವರ್ಸ್ ಕಟ್ ಡೌನ್ ಮಾಡಿದ್ದಾರೆ ಅಂತ ಹೇಳುವಂಥದ್ದು. ಈಗ ಆಗ್ಲೇ ಹೇಳ್ದಾಗೆ ಈ ಸಭೆಯನ್ನ ನಾವು ಒಂದು ಫಸ್ಟ್ ರೌಂಡ್ ಒಂದು ಮೀಟಿಂಗ್ ಅಂತ ಕರಿತೀವಿ. ಎಲ್ಲದಕ್ಕೂ ಒಂದೇ ಸತಿ ಮಾಡ್ಲಿಕ್ಕೆ ಆಗೋಲ್ಲ, ಒಂದು ನಿರ್ಧಾರಕ್ಕೆ ಬರೋಕ್ಕಾಗೋದಿಲ್ಲ. ಯಾಕಂದ್ರೆ ಭಾರಿ ಸೂಕ್ಷ್ಮತೆ ಇರುವಂತ ಒಂದು ವಿಚಾರ. ಇದನ್ನ ಎಕ್ಸ್ಪೋರ್ಟರ್ಸು, ನಮ್ಮ ಸರ್ಕಾರ ಯಾವ ರೀತಿಯಲ್ಲಿ ಇದು ಮಾಡ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತ ಮಿನಿಸ್ಟ್ರಿ ಯಾವ ರೀತಿಯಲ್ಲಿ ಇದಕ್ಕೆ ಇದನ್ನ ತಗೊಳುತ್ತೆ, ಬೆಳೆಗಾರರ ಪರವಾಗಿ ತಗೊಳುತ್ತಾ ಅಲ್ಲ ಎಕ್ಸ್ಪೋರ್ಟರ್ಸ್ ಪರವಾಗಿ ತಗೊಳುತ್ತೆ. ಯಾಕಂದ್ರೆ ದೊಡ್ಡ ಮಟ್ಟದ ಹಣ ಎಕ್ಸ್ಪೋರ್ಟರ್ ಸೈಡ್ ಇಂದನೇ ಹೋಗುವಂಥದ್ದು, ರಾಜಕಾರಣಿಗಳು ಇದನ್ನ ಯಾವ ರೀತಿಯಲ್ಲಿ ತಗೊಳ್ತಾರೆ, ಇದನ್ನೆಲ್ಲ ನಾವು ಒಂದು ತೂಕ ಮಾಡಿ ಒಂದು ಡಿಸಿಷನ್ ತಗೋಬೇಕಾದ್ರೆ ಕೆಲವು ಸ್ಟೆಪ್ಸ್ ನಾವು ಹತ್ಬೇಕು, ಇಳಿಬೇಕು, ಅದ್ ಮಾಡಿನೇ ಮಾಡ್ಬೇಕಾಗುತ್ತೆ. ಒಂದು ತೀರ್ಮಾನಗಳನ್ನ ನಾವು ಈಗಾಗಲೇ ಫಸ್ಟೇ ಮಾತಾಡಿದೀವಿ. ಅದನ್ನ ಒಂದು ಕಮಿಟಿಯನ್ನ ಫಸ್ಟ್ ಮಾಡೋಣ ಅಂತ ಹೇಳುವಂಥದ್ದು. ಎಲ್ಲ ಭಾಗದಿಂದ ಬರುವಂತ ಒಂದು ಇಬ್ಬರಿಬ್ಬ ನಮ್ಮ 5 ತಾಲೂಕು ಒಂದು ಕಮಿಟಿ ಮಾಡೋಣ. ಯಾಕಂದ್ರೆ ಎಲ್ಲ ಜಾಗಕ್ಕೂ ಓಡಾಡ್ಬೇಕಾಗುತ್ತೆ. ಇದರಲ್ಲಿ ಅಷ್ಟು ಬೇಗ ನಾವು ಒಂದ್ಸತಿ ಹೋಗಿ DC ನ ಕಂಡ್ರು ಅಲ್ಲ ಕಾಫಿ ಬೋರ್ಡ್ನ ಸೇರಿಸಿ ಮಾತಾಡಿದ್ರೆ ಇದು ಬಗೆಹರಿಯುವಂಥದ್ದಲ್ಲ. ಆ ಕಮಿಟಿ ಸ್ವಲ್ಪ ಓಡಾಡಿ ಕೆಲಸ ಮಾಡ್ಬೇಕಾಗುತ್ತೆ. ನಮ್ಮ ಬೋಪಣ್ಣ ಅವರು ಈ ಹಿಂದೆ ಈ ತರ ಒಂದು ಇದಕ್ಕೆಲ್ಲ ಹೋರಾಟ ಮಾಡಿದವರು, ಅವರ ಅನುಭವನೂ ಸಮೇತ ಇದರಲ್ಲಿ ಇದೆ. ಅವ್ರನ್ನು ಒಂದು 10 ಜನರದ ಕಮಿಟಿನೋ 15 ಜನರದ ಕಮಿಟಿ ಮಾಡಿ ಅದಕ್ಕೆ ನಮ್ಮ ಕಾಫಿ ಬೋರ್ಡ್ ಅಲ್ಲಿ ಇರುವಂತವ್ರನ್ನ ಇದನ್ನ ಸ್ವಲ್ಪ ವಿಷಯ ನಮ್ಮ ಚೇರ್ಮನ್ ದಿನೇಶ್ ಅವ್ರ ಹತ್ರನೂ ಸಮೇತ, ಕಾಫಿ ಬೋರ್ಡ್ ಮೂಡಿಗೆರೆ ಅವರು ಅವ್ರ ಹತ್ರನೂ ಸಮೇತ ಮಾತಾಡಿದ್ದೀನಿ, ಅವ್ರನ್ನೂ ಒಂದು ಗಮನಕ್ಕೆ ತಗೊಳ್ಳೋಣ. ನಮ್ಮ ಜಿಲ್ಲಾ ಆಡಳಿತ ಅವ್ರಿಗೂ ಜವಾಬ್ದಾರಿಕೆ ಇದೆ, ಬೆಳೆಗಾರನ ರಕ್ಷಣೆ ಮಾಡುವಂಥದ್ದು. ಅವರು ನಮ್ಮ ಜಿಲ್ಲೆಯ DC ಆಗಿರ್ತಾರೆ. ಆಗ ಏನು ನಮ್ಮ ಇಶ್ಯೂಸ್ನ ಒಂದು DC ಹತ್ರ ಕೊಟ್ಟಾಗ ಏನು ಮಾಡಬೇಕು ಅಂತೇಳಿ ಅವರ ಮುಖಾಂತರ ಒಂದು ಸಭೆ ಕರೆಸುವಂಥದ್ದು ನೆಕ್ಸ್ಟ್ ಲೆವೆಲಲ್ಲಿ ಒಂದು ಮಾಡೋಣ. ಇದಕ್ಕೆ MP ಅವ್ರನ್ನೂ ಸಮೇತ ನಾವು ಭೇಟಿ ಮಾಡ್ತೀವಿ, ಶಾಸಕರುಗಳನ್ನು ಸಮೇತ ಸೇರಿಸ್ಕೊಂಡು ಈ ಒಂದು ಯಾಕಂದ್ರೆ ಹೋರಾಟ ಬೀದಿಗಿಳಿದು ಹೋರಾಟ ಮಾಡುವಂತ ಒಂದು ಜಾಗದಲ್ಲಿ ಮಾಡಲೇಬೇಕಾಗುತ್ತೆ. ಇವನ್ ಸ್ವತಂತ್ರ ಹೋರಾಟ ಸಮೇತ.
ಅವತ್ತು ಮಾಡಿದಂತ ಪರ್ಸೆಂಟೇಜ್ ಒಂದು 6% ನಮ್ಮ ದೇಶದ ಏನ್ ಪಾಪ್ಯುಲೇಷನ್ ಇತ್ತು 6% ಜನರೇ ಮಾಡಿದ್ರು. ಸ್ವಾತಂತ್ರ್ಯ ಅಂತ ಹೋರಾಟಗಳನ್ನ ನಾವು ರೂಪಿಸುವಂಥದ್ದು ಆಗ್ಬೇಕಾಗುತ್ತೆ. ಆದ್ರೆ ಅದಕ್ಕೊಂದು 2 ಲೆವೆಲಿನ ಒಂದು ಮೀಟಿಂಗ್ ಅನ್ನ ತಗೊಂಡು ಆಮೇಲೆ ನಾವು ಇದಕ್ಕೆ ಒಂದು ಫೈನಲ್ ಕನ್ಕ್ಲೂಷನ್ಗೆ ಬರುವಂಥದ್ದು. ಹಾಗಾಗಿ ಕಮಿಟಿ ಒಂದು ರಚನೆ ಮಾಡೋಣ. ಅಲ್ಲಿಂದ ಟ್ರೇಡರ್ಸ್ ಮತ್ತೆ ಕಾಫಿ ಬೋರ್ಡ್, ರೈತರು, ಈ ಜಿಲ್ಲಾಡಳಿತ ಮತ್ತೆ MP MLA ನ ಸೇರಿಸಿ ಒಂದು ಮೀಟಿಂಗ್ ಮಾಡುವಂಥದ್ದು ನೆಕ್ಸ್ಟ್ ಹಂತಕ್ಕೆ ಮಾಡೋಣ. ತಮ್ಮ ಅಭಿಪ್ರಾಯ ತಾವು ಸಭೆ ಇದಕ್ಕೆ ಒಂದು ಸರಿ ಈ ಹಂತದಲ್ಲಿ ಹೋಗೋಣ ಅಂತ ಹೇಳುವಂಥದ್ದಾದ್ರೆ ನಾವು ಅದನ್ನ ಇಲ್ಲ ಏನಾದ್ರೂ ಇದರಲ್ಲಿ ಚೇಂಜಸ್ ಮಾಡ್ಬೇಕಂದ್ರೂ ನೀವು ಒಂದು ಇದನ್ನ ತೀರ್ಮಾನ ಕೊಡ್ಬೋದು. ಆಗ ಮಾಡ್ಬೋದಾ ಈ ತರದಲ್ಲಿ ನೆಕ್ಸ್ಟ್ ಒಂದು ಹಂತದ ಒಂದು ಮೀಟಿಂಗ್ ತಗೊಂಡು ಹೋಗ್ಬೋದಾ?
ಜನರ ಹೆಸರನ್ನ ಸಭೆಗೆ ಸೂಚನೆ.
ಏನಾದ್ರೆ ನಿಮ್ಮ ಯಾವ ಭಾಗದ ಯಾರಾದ್ರೆ ಪ್ರಮುಖರನ್ನ ಈ ಒಂದು ಕಮಿಟಿಗೆ ಸೇರಿಸ್ಕೊಳ್ಳಿ ಅಂತ ಹೇಳುವಂಥದ್ದು ಇದ್ರು ದಯಮಾಡಿ ಒಂದು ನನಗೂ ಹೇಳ್ಬೋದು, ರಮೇಶ್ ಪುಟ್ಟಪ್ಪನವ್ರಿಗೆ ಹೇಳ್ಬೋದು, ನಮ್ಮ ಸುಭಾಷ್ ಕುಚಿಮಾಡ ಅವ್ರಿಗೂ ಸಮೇತ ಒಂದು ಕರೆ ಮುಖಾಂತರ ಅವರ ನಂಬರ್ ಮತ್ತೆ ಇದನ್ನ ಹಾಕಿದ್ರೆ ನಾವು ಆ ಕಮಿಟಿಗೆ ಸೇರಿಸ್ಕೊಳ್ತೀವಿ. ಹಾಗಾಗಿ ಇನ್ನೊಂದ್ಸತಿ ಸಭೆ ಕರೆದಾಗ ಸಮೇತ ಬರಬೇಕು. ಇದು ನಮ್ಮ ಒಂದು ಒಬ್ಬರಿಗೆ ಸೀಮಿತ ಪಟ್ಟಿದ್ದು ಅಲ್ಲ, ಸಂಘಟನೆಗೆ ಸೀಮಿತ ಪಟ್ಟಿದ್ದಂಥದ್ದಲ್ಲ. ಇದು ರೈತ ಸಂಘದ ಹೋರಾಟ ಅಂತ ತಗೊಳ್ಳೋದಿಲ್ಲ, ಇದನ್ನ ಕಾಫಿ ಬೆಳೆಗಾರರ ಸಂಘಟನೆಯ ಹೋರಾಟ ಅಂತ ಈಗಾಗಲೇ ಚಿಕ್ಕಮಗಳೂರು ಮತ್ತೆ ಸಕಲೇಶ್ಪುರದ ಬೆಳೆಗಾರರು ಸಮೇತ ಅದ್ರ ಜೊತೆ ಮಾತಾಡಿದಾಗ ತಾವು ಕೊಡಗಿನವರು ಮೊದಲು ತಗೊಳ್ರಿ, ಅಲ್ಲಿಂದ ಅದು ಏನು ಯಾವ ರೀತಿಯಲ್ಲಿ ತಗೊಳ್ತೀರಾ, ಆಮೇಲೆ ನಾವು ಕೈ ಜೋಡಿಸೋಣ, ಖಂಡಿತ ನಾವು ಇರ್ತೀವಿ ಅಂತ ಹೇಳುವಂಥದ್ದನ್ನ ಸಮೇತ ಮಾಡಿದ್ದಾರೆ. ಆ ಭಾಗದವರು ಒಂದು ಸಭೆ ಕರೆಯುವಂಥದ್ದು ಸಮೇತ ಕೆಲವು ಆ ಭಾಗದ ರೈತ ಮಿತ್ರರ ಜೊತೆಲಿ ಮತ್ತೆ ನಾಯಕರ ಜೊತೆಲಿ ಚರ್ಚೆಗಳು ಆಗಿದೆ. ಹಾಗಾಗಿ ಅವರು ಸಮೇತ ನೀವು ಮೊದಲು ಮೊನ್ನೆ ಚಿಕ್ಕಮಗಳೂರಲ್ಲೂ ಸಮೇತ ಮೂಡಿಗೆರೆ ಭಾಗದ ಕೆಲವು ರೈತರು ಹಾಗೂ ಮುತ್ತೋಡಿ ಭಾಗ ಚಿಕ್ಕಮಗಳೂರು ಭಾಗದ ಕೆಲವು ರೈತರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಅವರು ನೀವು ಮೊದಲು ಒಂದು ಸಭೆ ಕರೀರಿ, ನಾವು ಅಷ್ಟೊತ್ತಿಗೆಲ್ಲ ರೆಡಿ ಆಗ್ತೀವಿ, ಇದು ಆಗ್ಲೇಬೇಕು ಅಂತ ಹೇಳುವಂತ ಒಂದು ನಿರ್ಧಾರ ಅವ್ರ ಭಾಗದಲ್ಲೂ ಸಮೇತ ಇದೆ. ಅಲ್ಲೂ ಬಹಳಷ್ಟು ಅದ್ ಮಾಡ್ತಾ ಇದ್ರೆಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಏರಿಯಾದವರು ಅರಬಿಕಾ ಬೆಲೆ ನಮ್ದು ರೋಬಸ್ಟ್ ಅವ್ರದ್ದು ಇನ್ನೂ ತುಂಬಾ ರೇಟ್ ಅವ್ರು ಕಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ಇದ್ರ ಬಗ್ಗೆ ಬಹಳಷ್ಟು ಕಾಳಜಿ ಇದೆ, ಕಾಳಜಿ ವಹಿಸ್ಲಿಕ್ಕೆ ತಯಾರಿದ್ದಾರೆ ಅಂತ ಹೇಳುವಂಥದ್ದು ಸಮೇತ ಅವರು ನನಗೆ ಮನದಟ್ಟು ಮಾಡಿದ್ದಾರೆ. ಹಾಗಾಗಿ ಈ ಕೋಆಪರೇಷನ್ ನಿಮ್ದೇನು ಈ ಒಗ್ಗಟ್ಟಿದೆ, ಇದೇ ರೀತಿಯಲ್ಲಿ ನಾವು ಇದರಲ್ಲಿ ಯಾವುದೇ ರಾಜಕೀಯ ಮಿಶ್ರ ಮಾಡೋದು ಬೇಡ. ಇದು ಬರೀ ಒಂದು ಕಾಫಿ ಬೆಳೆಗಾರರ ರಕ್ಷಣೆಗಿರುವಂತ ಒಂದು ಹೋರಾಟ, ನಮ್ಮೆಲ್ಲರ ಒಂದು ಕರ್ತವ್ಯ ಅಂತ ಹೇಳ್ಕೊಂಡು ಈ ಹೋರಾಟದ ಮುಂದಕ್ಕೆ ತಗೊಂಡು ಹೋಗೋಣ. ಇನ್ನೊಂದು ಮೀಟಿಂಗ್ ನಾನು ಸ್ಥಳ ಎಲ್ಲಿ ಅಂತ ಹೇಳುವಂತ ನಾವು ಒಂದು ನಿಗದಿ ಮಾಡಿ ಖಂಡಿತವಾಗಿ ಅದನ್ನ ಒಂದು ಪೇಪರ್ ಒಂದು ಸ್ಟೇಟ್ಮೆಂಟ್ ಕೊಡೋದು ಹಾಗೂ ವಾಟ್ಸಪ್ ಅಲ್ಲಿ ಸಮೇತ ಅದನ್ನ ಮೆಸೇಜಸ್ ನ ಸರ್ಕ್ಯುಲೇಟ್ ಆಗುವಂತದನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾನು ನಾಲ್ಕು ಮಾತನ್ನ ಮುಗಿಸ್ತೀನಿ.
ಫೋನ್ ಮಾಡಿ ಸಲಹೆ ಬಿಟ್ಟಿ ಸಲಹೆ ಕೊಟ್ಟಿದ್ದೆ. ಅದರ ಪ್ರಯುಕ್ತ ನನ್ನನ್ನು ಇಲ್ಲಿ ವೇದಿಕೆಗೆ ಕೂರಿಸಿದ್ದಾರೆ. ನಿಜವಾಗ್ಲೂ ನನಗೆ ಮುಜುಗರ. ಇದೊಂದು ಸಂಘಟನೆ ವೇದಿಕೆಯಲ್ಲಿ ನಾನು ಕೂತಿದ್ದು ಫಸ್ಟ್. ಯಾವುದೇ ಸಂಘಟನೆಯಲ್ಲಿ ಇದುವರೆಗೂ ಯಾವ ಸಂಘಟನೆ ವೇದಿಕೆಯಲ್ಲಿ ಸಹಜವಾಗಿ ಕೂರೋದಿಲ್ಲ. ಇರಲಿ, ಏನೋ ನಾನು ಒಬ್ಬ ಕಾಫಿ ಬೆಳೆಗಾರನಾಗಿ ನನ್ನ ಕಾಫಿಯು ಇರುವ ಕಾರಣಕ್ಕಾಗಿ ಆ ನೆಲೆಗಟ್ಟಲ್ಲೂ ಹೋಗ್ಬೋದು ಅಂತೇಳಿ ನನ್ನ ಮನಸ್ಸು ನನಗೆ ಸಪೋರ್ಟ್ ಮಾಡ್ತು, ಹೋಗು ಹೋಗು ಪರವಾಗಿಲ್ಲ, ಏನೂ ಆಗೋದಿಲ್ಲ ಅಂತೇಳಿ. ಎಲ್ಲರೂ ಈಗ ಮೊಬೈಲ್ಗಳಲ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ನೋಡೋದು. EP ರೈಸಾದ ಹೋಗ್ತದೆ, ಈ ಹಸಿರು ಸಾಲು ಹಾಕಿದಾಗ ಅದ್ರ ಹಸಿರು ಕಾಣುವಾಗ ಎಲ್ಲ ಖುಷಿಯಾಗೋದು, ಎಲ್ಲ ಕ್ಯಾಲ್ಕುಲೇಷನ್ ನಾವೇ ಮಾಡೋದು. ಬೆಳಿಗ್ಗೆ ವಾಟ್ಸಪ್ಪಲ್ಲಿ ನೋಡುವಾಗ ಅವ್ರ ರೇಟ್ ನೋಡುವಾಗ ಆ ಖುಷಿಯೆಲ್ಲ ಇಳಿದೋಗುತ್ತೆ. ಅದು ಏರುತ್ತೆ, ಇದು ಇಳೀತದೆ. ವ್ಯಾಪಾರಿಗಳ ದರ, EP ದರ ಇಳಿತಾ ಇದೆ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏರ್ತಾ ಇದೆ. ಸಹಜವಾಗಿ ಯಾರು ಮುಟ್ಟಾಳರಲ್ಲ. ಏನು ಈಗ 5,000ದಷ್ಟು ಡಾಲರ್ಸ್ ಪಾಯಿಂಟ್ ಹೋಗಿದೆ, ಅದು ಹೋದಾಗ ಹಿಂದೆ ಎಷ್ಟಿತ್ತು ರೇಟ್ ಅದನ್ನೆಲ್ಲರೂ ವೆರಿಫೈ ಮಾಡಿದಾಗ ಈಗ ಅದು ಕೊಡ್ತಾ ಇಲ್ಲ. ಅದೇ ಇಳಿಯುವಾಗ ಅಷ್ಟೇ ವೇಗವಾಗಿ ಇಳಿಸ್ತಾರೆ. ಕಾರ್ಮಿಕನ ಕೂಲಿಯನ್ನ ಕಾರ್ಮಿಕ ನಿಗದಿ ಮಾಡ್ತಾ ಇದ್ದಾನೆ, ನನಗೆ ಎಷ್ಟು ಕೂಲಿ ಕೊಡಬೇಕು ಅಂತ ಹೇಳೋದನ್ನ ಕಾರ್ಮಿಕ ನಿಗದಿ ಮಾಡ್ತಾ ಇದ್ದಾನೆ. ಜೀಪ್ ಬಾಡಿಗೆಯನ್ನ ಜೀಪನ್ನು ನಿಗದಿ ಮಾಡ್ತಿದ್ದಾನೆ. ಗೊಬ್ಬರದ ದರವೂ ನಿಗದಿ ಆಗುತ್ತೆ, ಕ್ರಿಮಿನಾಶಕದ ದರವೂ ನಿಗದಿ ಆಗುತ್ತೆ, ಎಲ್ಲವೂ ನಿಗದಿತ ದರದಲ್ಲೇ ಇರುತ್ತೆ. ನಮಗೆ ಬಂದ ಹಣದಲ್ಲಿ ಯಾವುದಾದ್ರು ಉತ್ಪನ್ನವನ್ನು ತೆಗೆದುಕೊಳ್ಬೇಕಂತ ಹೇಳಿದ್ರು ಅದಕ್ಕೂ ಫಿಕ್ಸ್ಡ್ ರೇಟ್ ಇದೆ. ಎಲ್ಲವೂ ದರವನ್ನು ನಿಗದಿ ಮಾಡ್ತಾರೆ. ಕಾಫಿ ಬೆಳೆಗಾರರಿಗೆ ಅವರ ಉತ್ಪನ್ನಕ್ಕೆ ದರ ನಿಗದಿ ಮಾಡುವಂಥದ್ದಿಲ್ಲ, ಇನ್ಯಾರೋ ನಿಗದಿ ಮಾಡುವಂಥದ್ದು, ಇನ್ಯಾರೋ ಚೌಕಾಸಿ ಮಾಡುವಂಥದ್ದು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಾಫಿಗೆ ಬೇಡಿಕೆ ಇಲ್ಲದೆ ಹೋದರೆ ಏಕೆ ದರ ಏರಿಕೆ ಆಗುತ್ತೆ? ಬೇಡಿಕೆಗೆ ಪೂರಕವಾಗಿ ಸಪ್ಲೈ ಆಗೋದಾದರೆ ದರ ಏರಿಕೆ ಆಗೋದಿಲ್ಲ. ಉತ್ಪಾದನೆ ಹೆಚ್ಚು ಇದ್ದಾಗ, ಬೇಡಿಕೆ ಕಡಿಮೆ ಆದಾಗ ರೇಟ್ ಸಹಜವಾಗಿ ಇಳಿಯುತ್ತೆ. ಬೇಡಿಕೆ ಹೆಚ್ಚಿದ್ದು ಉತ್ಪಾದನೆ ಕಮ್ಮಿ ಇದ್ದಾಗ ಅಥವಾ ಪೂರೈಕೆ ಕಮ್ಮಿ ಆದಾಗ ಸಹಜವಾಗಿ ದರ ಏರಿಕೆ ಆಗುತ್ತೆ. ಈ ಸಲ ಉತ್ಪಾದನೆ ಹೆಚ್ಚಿದೆ, ಪೂರೈಕೆ ಆಗ್ತಾ ಇಲ್ಲ. ಎಲ್ಲ ಬೆಳೆಗಾರರುಗಳು ಕಾಫಿಯನ್ನು ಸ್ಟಾಕ್ ಇಟ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ರೇಟ್ ಆಗುತ್ತೆ, ರೇಟ್ ಆಗುತ್ತೆ, ರೇಟ್ ಆಗುತ್ತೆ ಅಂತ ಹೇಳಿ. ರೇಟ್ ಇಳಿಯುವಾಗ ಕೆಲವರು ಬೈತಾ ಇದ್ರು ಮೀಡಿಯಾದವ್ರನ್ನ, ಈ ಮೀಡಿಯಾದವರು 600 ಪಾಯಿಂಟಿಗೆ ಹೋಗುತ್ತೆ, ರೋಬಸ್ಟ್ ಅದು 600ಕ್ಕೆ ಹೋಗುತ್ತೆ, 15,000 18,000 ಆ ದರಕ್ಕೆ ಹೋಗುತ್ತೆ, ಅದಕ್ಕಾಗಿ ಇಟ್ಕೊಂಡಿದ್ವಿ, ಮೀಡಿಯಾ ಈ ಪ್ರಚೋದನೆ ಮಾಡ್ತು, ಅದಕ್ಕಾಗಿ ನಾವು ಇಟ್ಕೊಂಡಿದ್ವಿ ಅಂತ ಮೀಡಿಯಾಕ್ಕೆ ಬೈದ್ರು. ಈ ಪುಣ್ಯಕ್ಕೆ ಈಗ ದರ ಏರ್ತಾ ಇದೆ, ಯಾರು ಮೀಡಿಯಾದ ಬೈತಾ ಇಲ್ಲ. ಯುರೋಪ್ ಕಂಟ್ರಿಯಲ್ಲಿ ಹೆಚ್ಚಾಗಿ ನಮ್ಮ ರೋಬಸ್ಟಾ ಕಾಫಿಯ ಬಳಕೆಯನ್ನು ಮಾಡುವವರು ಯುರೋಪ್ ಕಂಟ್ರಿಯವರು. ಇಂದಿಗೂ ಸಹ ಯುರೋಪ್ ಕಂಟ್ರಿಯಲ್ಲಿ ಕಾಫಿಗೆ ಬೇಡಿಕೆ ಇದ್ದೇ ಇದೆ. ಅತಿ ಹೆಚ್ಚು ಶೀತ ಇರುವಂಥ ಪ್ರದೇಶದಲ್ಲಿ ಅವರಿಗೆ ಕಾಫಿ ಕುಡಿಲೇಬೇಕಾಗುತ್ತದೆ. ಹಾಗಾಗಿ ಕಾಫಿಯ ಬೇಡಿಕೆ ಸಹಜವಾಗಿ ಹೆಚ್ಚಿದೆ. ಇಲ್ಲಿ ಆಗ್ತಿರುವಂಥದ್ದು, ಇವತ್ತು ಇಲ್ಲಿ ಸೇರಿರುವಂಥದ್ದು ಜನ EP ದರ ಏರಿಕೆ ಆದಾಗೆ ಇಷ್ಟು ಜನರನ್ನ ಕಾಣುವಾಗ ಖುಷಿ ಆಗುತ್ತೆ. ಕೊಡಗಿನಲ್ಲಿ ಯಾವ ವಿಚಾರಕ್ಕೂ ಜನ ಬರೋದಿಲ್ಲ. ಅವ ಮಾಡೋ ಮಾಡಿ ನಿರ್ಡ, ಅವ್ನು ಕುಟ್ಟುವಾಗ ನಾಲ್ಕು ಕುಟ್ಟುವ, ಇದೊಂದು ಯೋಚನೆ. ನಾನು ಹೋದ್ರೆ ಏನಾಗಬೇಕು, ಅದು ಬರುವಾಗ ನನಗೂ ಬರುತ್ತೆ, ಅವನಿಗೊಬ್ಬನಿಗೆ ಹೋರಾಟ ಮಾಡುವವನಿಗೊಬ್ಬನಿಗೆ ಸಿಗೋದಾ, ನನಗೂ ಸಿಗುತ್ತೆ ಅಂತ ಹೇಳುವ ಭಾವನೆ ಇತ್ತು. ನಿಜವಾಗಲೂ ಇಷ್ಟೊಂದು ಜನಕ್ಕೆ ಖುಷಿಯಾದಾಗ, ಜನರ ವೈಯಕ್ತಿಕ ವಿಚಾರಕ್ಕೆ ಬಂದಾಗ ಸಹಜವಾಗಿ ಎಲ್ಲವನ್ನು ಬದಿಗಿಟ್ಟು ಎಲ್ಲ ಕೆಲಸ ಕಾರ್ಯ, ಮದುವೆ, ಮುಂಜಿಯನ್ನು ಮಾಡೋಲ್ಲ ಕಾಣ್ತಿಲ್ಲ ಯಾರು. ಅದು ಏನು ಇಲ್ಲದೆ ಹೋದರೂ ಎಲ್ಲರೂ ಆ ಕಾರ್ಯಕ್ರಮಗಳಿಗೆ ಸಹಜವಾಗಿ ಬರ್ತಾರೆ. ವೈಯಕ್ತಿಕವಾಗಿ ಪ್ರತಿಯೊಬ್ಬರಿಗೂ ಇದು ಅನ್ವಯ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಬಂದಿದ್ದಾರೆ. ನಾನು ಮನೋಣ್ಣನಿಗೆ ಹೇಳಿದ ಇಲ್ಲಿ ಓಪನ್ ಆಗಿ ಹೇಳಕ್ಕೆ ಇಷ್ಟಪಡ್ತೇನೆ.
ಕಂಬ ಅವರು ಒಂದು ವಾಟ್ಸಪ್ ಮೆಸೇಜ್ ಮಾಡಿದ್ರು, ಕೊಡಗು ಬಂದ್ ಕರೆ ಮಾಡುವ ಅಂತೇಳಿ. ಬಂದ್ ಕರೆ ಮಾಡಿದ್ರೆ ಪ್ರತಿಭಟನೆ ಕೊನೆ ಅದೇ, ಆ ನಂತರ ಏನೂ ಆಗೋದಿಲ್ಲ. ಬಂದ್ ಆದ ನಂತರ ಇನ್ನು ಯಾವ ಹೋರಾಟ ಇರೋದಿಲ್ಲ, ಯಾವ ವಿಷಯ ಇರೋದಿಲ್ಲ, ಅದು ಮುಗ್ದೋಗ್ತದೆ, ಮುಗ್ದ ಅಧ್ಯಾಯ ಹೋಗುತ್ತೆ. ಒಂದು ದಿನ ಮಾಡುವ ಬಂದಿಂದ ಯಾವ ಪರಿಣಾಮವೂ ಆಗೋದಿಲ್ಲ. ನಾನು ಯೋಚನೆ ಮಾಡ್ಕೊಂಡಿದ್ದು ಅದು ಹೇಗೆ ಸರಿಯೋ ಅಂತ ಗೊತ್ತಿಲ್ಲ. ನಿಮಗೆ ವ್ಯಾಪಾರಿಗಳು, ಸ್ಥಳೀಯ ಸಣ್ಣ ಸಣ್ಣ ವ್ಯಾಪಾರಿಗಳು ಹೇಳ್ತಿದ್ದಾರೆ, ಎಕ್ಸ್ಪೋರ್ಟರ್ಸ್ಗಳು ಕಾಫಿ ಖರೀದಿ ಮಾಡ್ತಾ ಇಲ್ಲ, ನಮ್ಮ ಖರೀದಿ ಕಾಫಿಗೆ ಬೇಡಿಕೆ ಇಲ್ಲ ಅಂತ ಹೇಳ್ತಿದ್ದಾರೆ. ಬೇಡಿಕೆ ಇಲ್ಲ ಅಂತ ಹೇಳಿದ್ರೆ ಕೊಡಗಿನಿಂದ ಒಂದು ಚೀಲ ಕಾಫಿ ಹೊರಗೆ ಹೋಗೋದು ಬೇಡ, ನಿಲ್ಲಿ. ವ್ಯಾಪಾರಿ ಹತ್ರ ಇರುವಂಥದ್ದು ಬೇಡ, ಮಿಲ್ಲಲ್ಲಿ ಇರುವುದು ಬೇಡ, ಯಾವ ಕಾಫಿ ಹೋಗೋದು ಬೇಡ. ನಿಮಗೆ ಬೇಡಿಕೆ ಇಲ್ಲ ಅಂತ ಹೇಳಿದ್ರೆ ಇಲ್ಲಿಂದ ಕಾಫಿ ಯಾಕೆ ಹೋಗುತ್ತೆ? ಹೋಗೋದಾದ್ರೆ ಯಾರು ಕಾಫಿ ಯಾಕೆ ಯಾಕೆ ಹೋಗ್ತಾ ಇದೆ? ನಿಜವಾಗ್ಲೂ ಬೆಳೆಯುವಂತೆ ಬೆಳೆಗಾರನಿಗೆ ಲಾಭ ಸಿಗ್ಬೇಕಲ್ಲ. ಯಾರೋ ಒಬ್ರು ಒಂದಿಷ್ಟು ಜನ, 10, 20, 100 ಜನ ವ್ಯಾಪಾರಿಗಳಿಗೆ ಲಾಭ ಸಿಗೋದಾದ್ರೆ ಅಥವಾ ರಫ್ತುದಾರರಿಗೆ ಮಾತ್ರ ಇದರ ಲಾಭ ಸಿಗೋದಾದ್ರೆ ಜನಕ್ಕೆ ಏನು ಪ್ರಯೋಜನ ಆಗುತ್ತೆ? 50% ಕಾಫಿ ಉತ್ಪಾದನೆ ದೇಶದ ಉತ್ಪಾದನೆಯಲ್ಲಿ ಕೊಡಗಿನಲ್ಲಿ ಆಗುತ್ತಿರುವಂಥದ್ದು. 50% ಉತ್ಪಾದನೆ ದೇಶದ ಉತ್ಪಾದನೆಯಲ್ಲಿ ಕೊಡಗಿನಲ್ಲೇ ಕಾಫಿ ಉತ್ಪಾದನೆ ಆಗ್ತಿರೋದು. 70%ಕ್ಕಿಂತ ಹೆಚ್ಚು ಉತ್ಪಾದನೆ ಕೊಡಗು ಜಿಲ್ಲೆಯಲ್ಲೇ ಆಗ್ತಿರೋದು. ಅದು ಏರಿಯಾ ವೈಸ್ ಚಿಕ್ಕಮಗಳೂರಲ್ಲಿ ಹೆಚ್ಚು ಏರಿಯಾ ಇರ್ಬೋದು, ಆದರೆ ಉತ್ಪಾದನೆಯಲ್ಲಿ ಕೊಡಗು ಹೆಚ್ಚು ಇದೆ. ನಿರ್ಧಾರವನ್ನು ನಾವು ಮಾಡಬೇಕಾಗುತ್ತೆ. ಕಾಫಿ ಬೋರ್ಡ್ ನಮ್ಮ ಪರವಾಗಿ ಬರಬೇಕಾಗಿತ್ತು, ಕಾಫಿ ಬೋರ್ಡ್ ಅವರು ಬರಲ್ಲ, ಅಧಿಕಾರಿಗಳು ಬರಲ್ಲ, ವ್ಯಾಪಾರಿಗಳು ಬರಲ್ಲ, ರಫ್ತುದಾರರು ಬರಲ್ಲ, ಯಾರೂ ಬರೋದಿಲ್ಲ, ಬೆಳೆಗಾರರ ಪರವಾಗಿ ಯಾರೂ ಬರೋದಿಲ್ಲ. ಅದು ಬಹಳ ವಿಪರ್ಯಾಸ ವಿಚಾರ. ಜನ ಧ್ವನಿ ಎತ್ತಿದಾಗ ಸಹಜವಾಗಿ ಎಲ್ಲವೂ ನಿರ್ಧಾರ ಆಗುತ್ತೆ. ಜನಶಕ್ತಿಯ ಮುಂದೆ ಯಾವುದು ತಡೆಯಕ್ಕೆ ಸಾಧ್ಯ ಆಗೋದಿಲ್ಲ. ಮನೋಹರ್ ಹೇಳಿದರು, ಕೇಂದ್ರ ಸರ್ಕಾರದ ನಿಯಮದ ವಿರುದ್ಧ ರೈತರು ಹೋರಾಟ ಮಾಡಿ, ನಿರಂತರವಾದ ಹೋರಾಟ ಮಾಡಿ ಕಾಯ್ದೆಯನ್ನೇ ಹಿಂಪಡೆಯುವಾಗೆ ಮಾಡಿದರು. ಸುಗ್ರೀವಾಜ್ಞೆ ಮೂಲಕ ಏನು ಆದೇಶವನ್ನು ಹೊರಡಿಸಿದ್ರು, ಅದನ್ನು ಅನಿವಾರ್ಯವಾಗಿ ರೈತರ ಹೋರಾಟದಿಂದ ತೆಗೆಯುವ ಕೆಲಸವನ್ನು ಮಾಡಿದರು. ಅದೇ ರೀತಿ ಜಲ್ಲಿಕಟ್ಟು, ತಮಿಳುನಾಡಿನಲ್ಲಿ ನಡೆದಂಥ ಜಲ್ಲಿಕಟ್ಟನ್ನು ಸುಪ್ರೀಂ ಕೋರ್ಟ್ ನಿಷೇಧ ಮಾಡ್ತು, ಆದರೆ ಅಲ್ಲಿಯ ಮೂಲಕ ದೇಶಕ್ಕೆ ಬರ್ತಾ ಇದೆ. ಕೊಡಗಿನ ವ್ಯಾಪಾರಿಗಳಿಗೆ ಲಾಭ ಆಗುವುದಕ್ಕಿಂತ ಬೆಳೆಗಾರರಿಗೆ ಲಾಭ ಆದರೆ, ಬೆಳೆಗಾರರ ಹತ್ರ ದುಡ್ಡಿದ್ರೆ ಬೇರೆ ಬೇರೆ ಎಲ್ಲ ಚಟುವಟಿಕೆಗೆ ಅದು ಎಲ್ಲರೂ ಪ್ರಯತ್ನ ಪಡುವ ಅಂತ ಹೇಳ್ತಾ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ರೈತ ಸಂಘಕ್ಕೆ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.